Hi, welcome back to my channel. ನಾನು ಅಶು. ನನಗೆ ತುಂಬ ಜನ ಕಮೆಂಟ್ ಮಾಡಿರೋ ಒಂದೇ ಒಂದು ಜಾಸ್ತಿ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಏನಕ್ಕೆ ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಅಕ್ಕ ಮೂರು ಮಗು ಆಗಿ ಯಾವ ರೀತಿ ಹೊಟ್ಟೆನ ಕರಗಿಸ್ಕೊಂಡ್ರಿ ಮತ್ತು ಯಾವ ರೀತಿ ನೀವು ಹೊಟ್ಟೆನ ಕಮ್ಮಿ ಮಾಡ್ಕೊಂಡ್ರಿ ಅಂತ. ಖಂಡಿತವಾಗ್ಲೂ ಈ ಸೀರೆ ಕಟ್ಟೋದ್ರಿಂದನೇ ಕಂಪ್ಲೀಟಾಗಿ ನಾನು ಹೊಟ್ಟೆನ ಕಮ್ಮಿ ಮಾಡಿಕೊಂಡೆ ಅಂತ ಹೇಳೋಕ್ಕಾಗಲ್ಲ. ನಾನು ಕೆಲವೊಂದೊಂದನ್ನ ಡಿಟಾಕ್ಸ್ ಡ್ರಿಂಕ್ ಆಗಿರ್ಬೋದು ಮತ್ತು ಡಯಟ್ ಆಗಿರ್ಬೋದು, ಇದನ್ನೆಲ್ಲನೂ ಮಾಡಿನೇ ಹೊಟ್ಟೆನೇ ಹೊಟ್ಟೆನ ಕರಗಿಸ್ಕೊಂಡಿರೋದು. ಆದರೆ ನಮಗೆ ತುಂಬ ಬೆನಿಫಿಟ್ ಸಿಗೋದು ಅಂತ ಅಂದರೆ ಈ ಸೀರೆ ಕಟ್ಟೋದ್ರಿಂದ. ಅಂದರೆ ಮಗು ಆಗಿದ್ದು ಐದು ದಿನ ಅಥವಾ ಮೂರು ದಿನ, ನಾರ್ಮಲ್ ಆದವರು ಮೂರು ದಿನದಿಂದನೇ ಕಟ್ಬೋದು, ಸಿಸರಿನ್ ಆಗಿರೋರು ಒಂದು ಟ್ವೆಲ್ ಅಥವಾ ಫಿಫ್ಟೀನ್ ಡೇಸ್ ಬಿಟ್ಟು ಕಟ್ಟಬೇಕು. ಅವರು ಯಾವ ರೀತಿ ಕೆಳಗಿಂದ ಕಟ್ಟುತ್ತಾ ಹೋಗ್ತಾ ಇದ್ದಾರೆ ಆ ರೀತಿ ಕಾಟನ್ ಸ್ಯಾರಿ, ಒಟ್ಟು ನನಗೆ ಎರಡು ಸ್ಯಾರಿ ಬೇಕಾಗ್ತಿತ್ತು. ಆದರೆ ಇಲ್ಲಿ ನನಗೆ ಒಂದೇ ಸ್ಯಾರಿ ಇತ್ತು. ಏನಕ್ಕೆಂದರೆ ಎಲ್ಲ ಕೆಲವೊಂದು ಕಾಟನ್ ಸ್ಯಾರಿಗಳನ್ನ ನಾನು ಮೇಲೆತ್ತಿಟ್ಬಿಟ್ಟಿದ್ದೆ. ಅದರಿಂದ ಮಕ್ಕಳು ಸ್ಕೂಲ್ಗೆ ಹೊರಟಿದ್ರು, ನಾನು ತೊಗೊಳಕ್ಕಾಗಿರಲಿಲ್ಲ, ಎತ್ಕೊಳ್ಳೋಕ್ಕಾಗಿರಲಿಲ್ಲ. ಅದರಿಂದ ಈ ರೀತಿ ಅದು ಒಳಗಡೆ ಹಾಕಿ ಹಾಕಿ ಎಳೆದು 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 ಬಿಗಿಯಾಗಿ ಕೆಳಗೆಯಿಂದ ಕೆಳಗಿಂದ ಬಳಿದು ಕಟ್ಟಬೇಕು ಈ ಒಂದು ಹೊಟ್ಟೆ ಕಟ್ಟೋದನ್ನು. ಖಂಡಿತವಾಗ್ಲೂ ಹೊಟ್ಟೆ ನಮಗೆ ಡೆಲಿವರಿ ಆಗಿದ್ದ ಕೂಡಲೇ ಎಷ್ಟು ಹೊಟ್ಟೆ ದಪ್ಪ ಇರುತ್ತೆ ಅಷ್ಟು ಕೂಡ ಕರಗುತ್ತೆ. ಮತ್ತು ಬಿಸಿ ನೀರು ಕೂಡ ಹೊಟ್ಟೆ ಮೇಲೆ ಬಿಡಬೇಕು. ನಮಗೆ ಸ್ನಾನ ಕೊಟ್ಟಾಗ ಬಿಸಿ ನೀರು ಕೂಡ ಹೊಟ್ಟೆ ಮೇಲೆ ಬಿಸಿ ಬಿಸಿ ನೀರನ್ನ ಕೂಡ ಬಿಡಬೇಕು. ಆ ಒಂದು ಬಿಸಿನೀರು ಬಿಟ್ಟಾಗ ನಮ್ಮ ಹೊಟ್ಟೆಯಲ್ಲಿ ಏನೇ ಬೊಜ್ಜಿದ್ರೂ ಹೊಟ್ಟೆ ಆರಾಮ್ಸೆಯಾಗಿ ಕರಗುತ್ತೆ. ಮತ್ತು ಜೋರಾಗಿ ನೀರು ಎರಚುತ್ತಾರೆ. ನಮ್ಮ ತಾಯಿ ನನಗೇನು ಮಾಡ್ತಿದ್ರು ಅಂತಂದರೆ ಜೋರಾಗಿ ನೀರು ಎರಚುತ್ತಿದ್ರು ಹೊಟ್ಟೆ ಮೇಲೆ, ಮತ್ತು ಹೊಟ್ಟೆಗೆ ಬಿಸಿನೀರು ಬಿಟ್ಕೊಡ್ತಾಯಿದ್ರು. ಈ ರೀತಿ ಹೊಟ್ಟೆ ಸ್ನಾನ ಆಗಿದ್ದ ಕೂಡಲೇ ಕಟ್ತಾಯಿದ್ರು. ಈ ರೀತಿ ಕೆಳಗಿಂದ ಕಟ್ತಾಯಿದ್ರು. ನನಗೆ ಒಂದು ಸೀರೆನೇ ನನಗೆ ಸಾಕಾಗ್ತಿರ್ಲಿಲ್ಲ, ಅದಕ್ಕೆ ಎರಡು ಸೀರೆ ಕಟ್ತಾಯಿದ್ರು. ಕೆಲವು ಸಲ ನನಗೆ ತುಂಬ ಉಸಿರು ಬಿಗ್ಗಿದಂಗೆ ಆದಾಗ ನಾನು ಒಂದು ಸೀರೆ ಕಟ್ಕೊಂಡು ಮೇಲ್ಗಡೆ ಒಂದು ವೇಲ್ ಕೂಡ ಕಟ್ಕೊಂಡು ಬೆಲ್ಟ್ ಕೂಡ ಹಾಕ್ಕೊಂಡ್ಬಿಡ್ತಿದ್ದೆ. ಆಗ ಫಿಟ್ಟಾಗಿರ್ತಿತ್ತು. ಈ ರೀತಿ ನಾನು ಸಂಜೆವರೆಗೂ ಕೂಡ ಇರ್ತಿದ್ದೆ. ಮೊದಲನೇ ಮಗುಲಂತೂ ಈ ರೀತಿ ಸಂಜೆವರೆಗೂ ಇರ್ತಿದ್ದೆ. ಎರಡನೇ ಮಗುಲಿ ಒಂದು ಮಧ್ಯಾಹ್ನದವರೆಗೂ ಇರ್ತಿದ್ದೆ. ಆದರೆ ಮೂರನೇ ಮಗುಲಿ ನಾನು ಒಂದು ಬೆಳಗ್ಗೆ ನನಗೆ ಸ್ನಾನ ಮಾಡಿ ಕಟ್ಟಿದ್ರೆ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೂ ಇರ್ತಿದ್ದೆ. ಇದು ಹೊಟ್ಟೆ ಕರಗುತ್ತೆ ಅನ್ನೋದಕ್ಕಿಂತ ನಮ್ಮ ಹೊಟ್ಟೆ ಬಲ ಜಾಸ್ತಿ ಆಗುತ್ತೆ, ಸೊಂಟ ಬಲ ಜಾಸ್ತಿ ಆಗುತ್ತೆ, ಗಟ್ಟಿ ಅಂತ ಅನಿಸುತ್ತೆ, ಟೈಟ್ ಇದೆ ಅಂತ ಅನಿಸುತ್ತೆ. ಏನಕ್ಕೆಂದರೆ ನಮಗೆ ಡೆಲಿವರಿ ಆದಾಗ ಏನೋ ಹೊಟ್ಟೆಲಿ ಭಾರವಾಗಿದ್ದಿದ್ದು ಏನೋ ಶಕ್ತಿನೇ ಇಲ್ಲ ಅನ್ನೋ ರೀತಿ ನಮಗೆ ಅನ್ನಿಸ್ತಾ ಇರುತ್ತೆ. ಬಟ್ ಈ ಒಂದು ಕಟ್ಟೋದ್ರಿಂದ ಖಂಡಿತವಾಗ್ಲೂ ನಾವು ಸ್ಟಿಫ್ ಕೂಡ ಆಗ್ತೀವಿ, ಹೊಟ್ಟೆ ಇರೋದ್ರಲ್ಲಿ ಹೊಟ್ಟೆ ಏಯ್ಟಿ ಪರ್ಸೆಂಟ್ ಕರಗುತ್ತೆ, ಹಾಗೆ ಸೊಂಟಕ್ಕೂ ಕೂಡ ಗಟ್ಟಿ ಬರುತ್ತೆ. ಈ ರೀತಿ ಎಳೆದು ಬಿಗಿಯಾಗಿ ಕಟ್ಟಬೇಕು ಸ್ನಾನ ಆಗಿದ್ದ ಕೂಡಲೇ. ಅದಾದಮೇಲೆ ನಾವು ಸ್ಟ್ರೈಟಾಗಿ ಮಲಗಬೇಕು, ಆವಾಗ ಆರಾಮ್ಸೆಗೆ ಹೊಟ್ಟೆ ಕರಗುತ್ತೆ. ನೋಡಿ, ಈಗ ಒಂದು ಸೀರೆ ಪೂರ್ತಿ ಕಟ್ಟಾಗಿ ನಂದು ಹೊಟ್ಟೆ ಸ್ವಲ್ಪ ಇರೋದು ಕೂಡ ಮೇಲ್ ಬರುತ್ತೆ. ಅವ್ರು ಕಂಪ್ಲೀಟಾಗಿ ಕಟ್ಟಿರ್ತಾರೆ, ಕೆಳಗಿಂದ ಮೇಲೊಂದು ಚೂರು ಬಂದಿರುತ್ತೆ. ಅದನ್ನು ಕೂಡ ನಾನು ವೇಲಲ್ಲಿ ಈ ರೀತಿ ಎಳೆದು ಕಟ್ಟಿಸ್ಕೊತಾ ಇದ್ದೀನಿ.
ಬಾಣನ್ ನಾವು ಬಾಣಂತನ ಮುಗಿದ ಮೇಲೂ ಕೂಡ ಈ ಒಂದು ಈ ಒಂದು ಟಿಪ್ಸ್ನ ನಾವು ಫಾಲೋ ಮಾಡ್ಬೋದು. ಒಂದು ತ್ರೀ ಮಂತ್ಸ್ ಫಾಲೋ ಮಾಡಬೇಕು. ಹಾಗೆ ನಾವು ವೆಯ್ಟ್ ಲಾಸ್ಗೆ ಏನು ಏನು ಮಾಡಬೇಕು ಅದನ್ನು ಕೂಡ ಮಾಡಿದ್ರೆ ಖಂಡಿತವಾಗ್ಲೂ ಹೊಟ್ಟೆ ಬರೀ ಮೂರು ತಿಂಗಳಲ್ಲಿ ಹೊಟ್ಟೆ ಕರಗೋಗ್ಬಿಡುತ್ತೆ, ಅಷ್ಟು ಫ್ಲ್ಯಾಟ್ ಆಗುತ್ತೆ. ಈ ರೀತಿ ಬಿಗಿಯಾಗಿ ಕಟ್ಟು ನಾನು ಈ ರೀತಿ ಕಟ್ಟಿಸ್ಕೊಂಡ್ಬಿಡ್ತಾ ಇದ್ದೆ. ಈಗ ನೀವು ನೋಡ್ತಾ ಇರ್ಬೋದು ಕಂಪ್ಲೀಟಾಗಿ ಫುಲ್ ಫ್ಲ್ಯಾಟ್ ಇದೆ. ಅದಾದಮೇಲೆ ನಾನು ಈ ಬೆಲ್ಟನ್ನು ಯೂಸ್ ಮಾಡ್ತಾಯಿದ್ದೆ. ನಾನು ಮಗು ಆಗಿದ್ದು ತ್ರೀ ಡೇಸಿಂದನೇ ಈ ರೀತಿ ಹೊಟ್ಟೆ ಕಟ್ಕೊಂಡು ಈ ಬೆಲ್ಟನ್ನು ಯೂಸ್ ಮಾಡ್ತಾಯಿದ್ದೆ. ಈ ಬೆಲ್ಟನ್ನು ಈ ರೀತಿ ಹಾಕೊಂಡ್ಬಿಡ್ತಾಯಿದ್ದೆ. ಸೀರೆನೂ ಕೂಡ ಕಟ್ಟಿಸ್ಕೊಂಡು ಅದರ ಮೇಲೆ ನಾನು ಈ ರೀತಿ ಹಾಕೊಂಡ್ಬಿಡ್ತಿದ್ದೆ. ಹಾಗೆ ನನಗೆ ಯಾವುದೇ ತುಂಬ ಬಿಗಿ ಅಂತ ಅನ್ನಿಸ್ತಾ ಇರಲಿಲ್ಲ, ಹಿಂಸೆ ಅನ್ನಿಸ್ತಿರ್ಲಿಲ್ಲ, ಒಂದು ಫಿಟ್ಟಾಗಿರ್ತಿತ್ತು. ಮತ್ತು ಹಿಂದೆ ಬೇಡವಾರ್ದಿರೋ ಬೊಜ್ಜು ಕೂಡ ಕರಗ್ತಿತ್ತು. ಆರಾಮ್ಸೆಯಾಗಿ ನಾನು ಹೊಟ್ಟೆ ಈ ರೀತಿ ಕರಗಿಸ್ಕೊಂಡೆ. ನಿಮಗೂ ಕೂಡ ಈ ಒಂದು ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಇದಂತೂ ಖಂಡಿತವಾಗ್ಲೂ ನನ್ನ ಒಂದು ಓನ್ ಎಕ್ಸ್ಪೀರಿಯನ್ಸಿಂದ ನನಗಾಗಿರೋದು, ಹೊಟ್ಟೆ ಕರಗಿರೋದ್ರಿಂದ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಅವ್ರು ಕಟ್ಟಿರೋದ್ರಿಂದ ಈ ರೀತಿ ಫ್ಲ್ಯಾಟ್ ಇದೆ. ನಾವು ಬೆಲ್ಟ್ ಹಾಕೋದ್ರಿಂದ ನಾವು ಕೆಳಗಿಂದ ಮೇಲ್ವರೆಗೂ ಇರುತ್ತೆ. ಅದು ಕಂಪ್ಲೀಟಾಗಿ ನಮಗೆ ಎಷ್ಟು ಕರಗಬೇಕು ಬಿಗಿಯಾಗಿ ಅಷ್ಟು ಕರಗುತ್ತೆ. ಬಿಗಿಯಾಗೆ ಕಟ್ಟಬೇಕಷ್ಟೇ, ಒಂದು ಚೂರು ಲೂಸ್ ಇರಬಾರ್ದು. ಖಂಡಿತವಾಗ್ಲೂ ಉಸಿರಾಡೋಕ್ಕಾಗಲ್ಲ, ಹೌದು. At least two three hours ಆದರೂ ಈ ಹೊಟ್ಟೆನ ಕಟ್ಕೊಳ್ಳಿ. ಈ ರೀತಿ ಖಂಡಿತವಾಗ್ಲೂ ಹೊಟ್ಟೆ ಕರಗುತ್ತೆ. ನಿಮಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಮತ್ತು ತುಂಬ ಜನ ಕೇಳ್ತಾ ಇದ್ರಲ್ಲ, ಅದಕ್ಕೋಸ್ಕರ ಈ ವಿಡಿಯೋ ನಿಮಗೋಸ್ಕರನೇ ಮಾಡಾಕಿರೋದು. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇನ್ಯಾವ ಥರ ವೀಡಿಯೋಸ್ ಬೇಕು ಕೇಳಿ, ಖಂಡಿತವಾಗ್ಲೂ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡಿಕೊಡ್ತೀನಿ. ಮತ್ತು ಕೆಲವು ಒಂದೊಂದು ಕ್ವೆಶನ್ ಕೇಳಿದ್ದೀರಾ, ನಾನು ಅದಕ್ಕೆ ಮುಂದಿನ ವ್ಲಾಗ್ಗಳಲ್ಲಿ ತಿಳಿಸ್ಕೊಡ್ತೀನಿ. ಹೀಗೆ ಸಪೋರ್ಟ್ ಮಾಡಿ. Thank you.